ನಮ್ಮ ತಂದೆ ತಾಯಿ ಕೂಡ ಮಕ್ಕಳು ಆಗದಿರೋವಾಗ ನಮ್ಮ ತಾತ ಮುತ್ತಾತರಿಂದಾನು ಗಂಗಮ್ಮ ಮಾತಾಕೆ ಒಂದು ಮದುವೆ ಆಗ್ಬೇಕಂದ್ರೂ ಮಳೆ ಇಲ್ದಿರ ರೈತರಿಗೆ ಲಾಸ್ ಆಗ್ತಾಯಿತ್ತು. ಸತ್ಯಮ್ಮ ಮಾತಾಕೆ ಇವತ್ತಿನ್ನ ಸ್ಟಾರ್ಟ್ ಮಾಡಿಲ್ಲ. ಇವತ್ತು ಮಧ್ಯಾಹ್ನನೇ ಆ ದೇವರು ಸತ್ಯ ಎಷ್ಟಿದೆ ಅಂದ್ರೆ ನಾವು ಏನೇ ಅರ್ಕೆ ಮಾಡ್ಕೊಂಡ್ರು ಹೆಣ್ಮಕ್ಳು ಎಲ್ಲಾನು ಕೊಟ್ಟಿದೆ. ಅಲ್ಲಿಂದ ಎಲ್ಲಾ ಫ್ಯಾಮಿಲಿಯಲ್ಲೂ ಬಂದು ಒಂದು ಸಂಕ್ರಾಂತಿ ಹಬ್ಬ ಬಂದ್ರೇನೆ ಮಾತ್ರನೇ ಸತ್ಯನ್ನ ಅಂತ ಇಕ್ಕಿದ್ದಾರೆ, ಸತ್ಯನ್ನ ಅಂತ ಇಕ್ಕಿದ್ದಾರೆ. ರೈತರಿಗೆ ಒಳ್ಳೆಯ ಸಂತೋಷ ಆಯ್ತು. ನಮ್ ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಹತ್ತು ಜನ ಸತ್ಯನ್ನ ಸತ್ಯಮ್ಮ ಅಂತ. ಸತ್ಯಮ್ಮ ಮಾತಾಕೆ, ಗಂಗಮ್ಮ ಮಾತಾಕೆ. ನಮ್ಮ ಊರಿನ ಸಂಪ್ರದಾಯ ಈ ತರ ಇಲ್ಲಿಂದ ಯಾವತ್ತೂ ನಾವು ಈ ಸ್ಟಾರ್ಟ್ ಮಾಡೋದು. ಯಾಕಂದ್ರೆ ಏನು ಇವತ್ತು ಮುಳಬಾಗಿಲು ತಾಲೂಕು ಮುಷ್ಟೂರು ಪಂಚಾಯತಿ Nagavara ಗ್ರಾಮದಲ್ಲಿ ನಮ್ಮ ಸತ್ಯಮ್ಮ ಗಂಗಮ್ಮ ದೇವಸ್ಥಾನ ಅಂದ್ರೆ ನಮ್ಮ ತಾತ ಮುತ್ತಾತರಿಂದಾನು ದೇವಸ್ಥಾನ ಅನ್ನೋ ಪುರಾತನ ದೇವಸ್ಥಾನ. ಅಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಇತ್ತು, ಕಲ್ಲು ಚಪ್ಪಡಿಯಲ್ಲಿ ಹಾಕಿದ್ರು. ಅಂತಹ ಚ ದೇವಸ್ಥಾನನ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಚೌಡಪ್ಪ ಚೀಫ್ ಇಂಜಿನಿಯರು ದೊಡ್ಡ ಚೌಡಪ್ಪನವರು ಸಮ್ಮುಖದಲ್ಲಿ ಎಲ್ಲರೂ ಸೇರಿ ಈ ದೇವಸ್ಥಾನವನ್ನು ಇಷ್ಟು ಅದ್ಭುತವಾಗಿ ಕಟ್ಟಿ ಎಲ್ರಿಗೂ ಆ ದೇವರ ಆಶೀರ್ವಾದ ಇರಬೇಕು ಅಂತೇಳಿ ಎಲ್ಲರೂ ಈ ಥರ ದೇವಸ್ಥಾನ ಈ ಥರ ದೊಡ್ಡದಾಗಿ ಮಾಡಿ ಕಟ್ಟಿದ್ದೀವಿ. ಇಲ್ಲಿ ಗ್ರಾಮಸ್ಥರ ಗ್ರಾಮ ದೇವತೆ ಒಂದು ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ಈ ಪೂಜೆ ಸ್ಟಾರ್ಟ್ ಆದ ತಕ್ಷಣ ಗಂಗಸಿರ್ಸು ಅಂತ ಈ ಅಮ್ಮನ ಎತ್ಕೊಂಡು ಊರೆಲ್ಲ ಮೆರವಣಿಗೆ ಗಂಗಸಿರ್ಸು ಅದು ಆ ಗಂಗಾ ಗಂಗಮ್ಮನ ಸಿರ್ಸನ್ನು ಎತ್ಕೊಂಡು ಹೋದ ಪೆದ್ದಪ್ಪಯ್ಯ ಅಂತ ಪೆದ್ದಪ್ಪಯ್ಯ ಅಂತ. ಆ ಇದು ಸತ್ಯಮ್ಮ ದೇವಸ್ಥಾನ ಮೈಮೇಲವರಂತ ಆ ಮಾರುತಿ ಅವರು ಅವ್ರಿಗೆ ದೇವರು ಮೈ ಮೇಲೆ ಬಂದು ಎಲ್ಲ ಒಂದು ಯಾವುದೇ ಒಂದು ಇದಾಗಲಿ. ಇನ್ನೊಂದು ಇಷ್ಟೇ ಒಂದು ಹೇಳ್ಬೇಕಂದ್ರೆ ನಮ್ಮ ತಂದೆ ತಾಯಿ ಕೂಡ ಮಕ್ಕಳು ಆಗದಿರೋವಾಗ ನನಗೆ ಮಕ್ಕಳಾದ್ರೆ ನಿಮ್ಮ ಹೆಸರು ಇಕ್ತೀವಿ ಅಂತ ದೇವರ ಹತ್ರ ಅರ್ಕೆ ಮಾಡ್ಕೊಂಡಿದ್ರೆ ನಾನು ನಾನು ಹುಟ್ಟಿದಾಗ ಸತ್ಯಣ್ಣ ಅಂತ ಇಕ್ಕಿದ್ದಾರೆ. ಊರಲ್ಲಿ ನೂರಿಗೆ ಮೂವತ್ತು ನಲ್ವತ್ತು ಪರ್ಸೆಂಟು ಸತ್ಯಮ್ಮ ಗಂಗಮ್ಮ ಅಂತ ಇದೇ ರೈತ ಇದೇ ಹೆಸರು ನಮ್ಮ ಹೆಸರಲ್ಲಿ ಸತ್ಯಣ್ಣ ಸತ್ಯಮ್ಮ ಗಂಗಮ್ಮ ಈ ತರ ಇದೇ ಹೆಸರಿಕ್ಕಿದ್ದಾರೆ. ಯಾಕಂದ್ರೆ ಮಕ್ಕಳು ಆಗದಿರೋವಾಗ ಆಯಮ್ಮನ ಹತ್ರ ಅರ್ಕೆ ಮಾಡ್ಕೊಂಡೆ, ನನ್ಗಂತೂ ಅರ್ಕೆ ಮಾಡ್ಕೊಂಡೆ ನಾನು ನಾನು ಇವತ್ತು ಸತ್ಯಣ್ಣ ಅಂತ ನನ್ನ ಹೆಸರುಗಳು ಸತ್ಯಮ್ಮ ಅಂತ ಇಲ್ಲಿದೆ. ಸತ್ಯಮ್ಮ ಅನ್ನೋ ಹೆಸರು ನಾನು ಇಕ್ತೀನಿ ನನ್ನ ಮಕ್ಕಳಾಗ್ರಿ ಅಂತೇಳಿ ನಮ್ಮ ತಂದೆ ತಾಯಿ ಒಂದು ಕೋರಿ ಹರಕೆ ಮೇಲೆಗೆ ನನಗೆ ಇದಾಗಿದ್ದಾಗ ನನ್ನ ಹೆಸರು. ಅದೇ ರೀತಿ ನಮ್ಮ ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಹತ್ತು ಜನ ಸತ್ಯಣ್ಣ ಸತ್ಯಮ್ಮ ಅಂತ ಹತ್ತು ಜನ ಇದ್ರು ನಮ್ಮ ಫ್ಯಾಮಿಲಿಯಲ್ಲಿ ಅಂತ. ನಮ್ಮ ತಾ ಊರೆಲ್ಲ ನೂರಿಗೆ ನಲವತ್ತು ಜನ ಐವತ್ತು ಜನಕ್ಕೆ ಆಯಮ್ನ ಆಶೀರ್ವಾದ ಇಲ್ಲ ನಾವು ಇಷ್ಟು ಇದು ಮಾಡಿದ್ವಿ.
ಆಯಮ್ಮಿಚ್ಚಿಂಡ ಆಶೀರ್ವಾದ ದೇವ್ರ.
ಅದಕ್ಕೆ ನಾನು ಹೇಳೋದು, ಈ ದೇವರ ಆಶೀರ್ವಾದದಿಂದ ನಾನು ಇಷ್ಟು ಇದು ಮುಂದೆ ಹೋಗ್ಬೇಕಂದ್ರೆ ಒಂದಿಷ್ಟು ನಾನು ನಾಲ್ಕು ಜನ ಎಲ್ಲ ಇದು ಮಾಡ್ಬೇಕು ಅಂದ್ರೂ, ಇವತ್ತು ನಾಲ್ಕು ಜನಕ್ಕೆ ನಾನು ಸಹಾಯ ಮಾಡ್ಬೇಕು ಅಂದ್ರೂ ಆ ದೇವರ ಆಶೀರ್ವಾದದಿಂದ ನಾನು ಇವತ್ತು ಇದು ಮಾಡ್ತಾ ಇದ್ದೀನಿ. ಅದೇ ನಮ್ಮ ಊರಿನ ಗ್ರಾಮ ದೇವತೆ ಗಂಗಮ್ಮ, ಸತ್ಯಮ್ಮ ಹಾಗೂ ಚೌಡೇಶ್ವರಮ್ಮ ಮೂರು ದೇ ಅಂದ್ರೆ ಅಕ್ಕ ಚೆಲ್ಲಿರೋರು ಅಕ್ಕ ಚೆಲ್ಲಿರೋರು ಸತ್ಯಮ್ಮ, ಗಂಗಮ್ಮ, ಚೌಡೇಶ್ವರಿ ಅಂತ ಮೂರು ದೇವ ದೇವರ ಒಂದು ಮೆರವಣಿಗೆ ಸಂಕ್ರಾಂತಿ ಹಬ್ಬದ ದಿವಸ ಎಲ್ಲಾ ನಮ್ಮ ಸಾವಿರಾರು ಗಟ್ಟಲೆ ಭಕ್ತಾದಿಗಳು ಬಂದು ಆ ಸುಮಾರು ಮೂರು ನಾಲ್ಕು ಸಾವಿರ ಐದು ಸಾವಿರ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಒಂದು ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಇಷ್ಟೇ ಏನಂದ್ರೆ, ಈ ದೇವಸ್ಥಾನ ಹಳೇ ಕಾಲದಲ್ಲಿಂದ ನಮ್ಮ ತಾತ ಮುತ್ತಾರರಿಂದ ಈ ದೇವಸ್ಥಾನ ಅಂದರೆ ನಮಗೊಂದು ಆ ದೇವರ ನಂಬಿಕೆ ಮೇಲೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಒಂದು ಮದುವೆ ಆಗ್ಬೇಕಂದ್ರೂ ದೇವ್ರ ಹತ್ರ ನಾವು ಒಂದು ಇದು ಮಾಡೋದು, ಒಂದು ಹಾಸ್ಪಿಟ್ಲ್ ಪ್ರಾಬ್ಲಮ್ ಆದ್ರೂ ದೇವ್ರ ಹತ್ರ ಒಂದು ಹರಕೆ ಮಾಡ್ಕೊಳ್ಳೋದು, ಅದೇ ರೀತಿ ಒಂದು ಎಜುಕೇಶನ್ ಆಗಲಿ, ಅದು ಯಾವುದೇ ಒಂದು ನಮ್ಮ ಕೋರಿಕೆ ಇದ್ರೆ ದೇವ್ರ ಹತ್ರ ಹೋಗಿ ನಮ್ಗೆ ಈ ಥರ ನಮ್ಗೆ ಈ ಪ್ರಾಬ್ಲಮ್ ಇದೆ ನಮ್ಗೆ ಈಡೇರಿಸುವಂತ ಎಲ್ಲರೂ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ಬಂದು ಆ ದೇವ್ರ ಹತ್ರ ಹರಕೆ ಮಾಡ್ಕೊತಾರೆ. ಹರಕೆ ಮಾಡ್ಕೊಂಡಾಗ ಅವ್ರಿಗೆ ದೇವ್ರು ಒಳ್ಳೇದಾಯ್ತಾಗ ನಾನು ಮೆರಣೆ ಅಂತ, ಮೆರಣೆ ಅಂದರೆ ಊರು ಮೆರಣೆ ಮಾಡಿಸ್ತಾರೆ, ಊರೆಲ್ಲ ಮೆರಣೆ ಮಾಡಿಸ್ತಾರೆ. ಆ ಥರ ಯಾರೇ ಒಂದು ಇಲ್ಲಿಂದ ಮನೆ ಹೆಣ್ಮಕ್ಳು ಬೇರೆ ಕಡೆ ಮದುವೆ ಮಾಡಿಕೊಟ್ಟಿರ್ತಾರೆ. ಆ ಮೆರಗಣೆ ಮೆರಣೆ ಅಂದರೆ ಎಲ್ಲರೂ ಬಂದು ಈ ದೇವ್ರ ಹತ್ರ ಪೂಜೆ ಮಾಡಿಸೋದು, ಇಲ್ಲ ಹರಕೆ ಮಾಡ್ಕೊಳ್ಳೋದು, ಯಾವ್ದನ್ನ ಪ್ರಾಬ್ಲಮ್ ಇದ್ರೆ ಇಲ್ಲ ಹರಕೆ ಮಾಡಿಕೊಂಡು ನಮ್ಗೆ ಒಳ್ಳೆ ನಮ್ಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಒಂದು ಹರಕೆ ಮಾಡ್ಕೊತಾರೆ. ಹರಕೆ ಈಡೇರುತ್ತೆ. ಯಾಕಂದರೆ ನಾವು ಚಿಕ್ಕ ಮಕ್ಕಳಿದ್ದಾಗಿಂದ ಕೂಡ ನಮ್ಗೆ ಗೊತ್ತು ಆ ದೇವರು ಸತ್ಯ ಎಷ್ಟಿದೆ ಅಂದರೆ ನಾವು ಏನೇ ಹರಕೆ ಮಾಡ್ಕೊಂಡ್ರು ನಮ್ಗೆ ಈಡೇರಿಸ್ತದೆ. ಅದು ಅಲ್ಲದೆ ಶುಕ್ರವಾರ ಶುಕ್ರವಾರ ದೇವರು ಮೈ ಮೇಲೆ ಬರ್ತಾರೆ. ಮೈ ಮೇಲೆ ಬಂದಾಗ ನಮ್ಮನ್ನು ಎಲ್ಲರೂ ನಮ್ಮನ್ನು ಕಾಪಾಡು, ನಮ್ಮೆಲ್ಲರನ್ನು ಚೆನ್ನಾಗಿ ನೋಡು, ನಮ್ಮ ಊರಿನ ಗ್ರಾಮಸ್ಥರನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೋಬೇಕು, ನಿಮ್ಮ ಆಶೀರ್ವಾದ ನಮ್ಮ ಗ್ರಾಮಸ್ಥರು ಇರಬೇಕು ಅಂತೇಳಿ ಎಲ್ಲರೂ ಬಂದು ಇಲ್ಲಿ ಒಂದು ಹರಕೆ ಮಾಡ್ಕೊತಾರೆ. ಅದೇ ರೀತಿ ಇವತ್ತೊಂದು ಮೆರಣೆ ಮೆರವಣಿಗೆ ಮಾಡ್ಬೇಕಂದ್ರೆ ಕಾರ್ಯಕ್ರಮ ಅಂದರೆ ಮಳೆ ಇಲ್ದಿರ ರೈತರಿಗೆ ಲಾಸ್ ಆಗ್ತಾಯಿತ್ತು. ಕಲ್ಲೆ ಗಿಡಗಳಾಗಲಿ ರಾಗಿ ಗಿಡಗಳಾಗಲಿ ಎಲ್ಲ ಒಣಗೋಗಿತ್ತು. ನಿನ್ನೆ ಬಂದು ಈ ಥರ ನಾವು ಮೆರವಣಿಗೆ ಮಾಡಬೇಕು, ದೇ ರೈತರಿಗೆ ಲಾಸ್ ಆಗ್ತಾ ಇದೆ, ಮಳೆ ಇಲ್ದಿರ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇದೆ. ನಾವು ನಿನ್ನೆ ಪೂಜೆ ಮಾಡಿ ಪೂಜೆ ಕಾರ್ಯಕ್ರಮ ಮಾಡಿ ಆ ದೇವ್ರ ಹತ್ರ ನಾವು ಕೇಳೋಣ, ಒಳ್ಳೆಯ ಒಂದು ಮಳೆ ಬೀಳಬೇಕು, ರೈತರಿಗೆ ಒಳ್ಳೆಯ ಒಂದು ಇದಾಗುತ್ತಂತೆ ನಿನ್ನೆ ಅನ್ಕೊಂಡ್ರು. ಇವತ್ತಿನ್ನ ಸ್ಟಾರ್ಟ್ ಮಾಡಿಲ್ಲ, ಇವತ್ತು ಮಧ್ಯಾಹ್ನನೇ ಮಳೆ ಬಂದು ಒಳ್ಳೆಯ ಒಂದು ನಮಗೆ ಒಂದು ಆಶೀರ್ವಾದ ಕೊಟ್ಟಿರೋ ದೇವರು. ನಿನ್ನೆ ಅದು ನಿನ್ನೆ ಮಾತಾಡ್ಕೊಂಡಿದ್ದು ಆ ದೇವರು ಕಾರ್ಯಕ್ರಮ ಮಾಡೋಣ, ಊರೆಲ್ಲ ಹೋಗಿ ರೌಂಡ್ ಹಾಕಿ ಬಂದ್ರೆ ಊರಲ್ಲೆಲ್ಲ ಮನೆ ಮನೆಗೆ ಹೋಗಿ ದರ್ಶನ ಮಾಡಬೇಕು. ಮನೆ ಮನೆಗೆ ಬರ್ತಾರೆ, ಮೈ ಮೇಲೆ ಬಂದಾಗ ಮನೆ ಮನೆಗೆ ಬಂದು ಅವ್ರ ಪ್ರಾಬ್ಲಮ್ ಏನಿದ್ರೆ ಅವ್ರು ಹೇಳ್ತಾರೆ, ಅವ್ರಿಗೆ ಆ ದೇವರು ಆಶೀರ್ವಾದ ಹೇಳ್ತೀನಿ ನಾನು ನಿಮ್ಗೆ ಒಂದು ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಬಂದು ಇವತ್ತು ನಾವು ಒಂದು ದೇವರು ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಅನ್ಕೊಂಡು ನಿನ್ನೆ ಅನ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದ್ವು. ಇವತ್ತಿನ್ನ ಇನ್ನ ಸ್ಟಾರ್ಟ್ ಮಾಡೋಕ್ಕೆ ಇನ್ನ ಒಂದು ಒನ್ ಅವರ್ ಆಗತ್ತೆ. ಆದ್ರಲ್ಲಿ ಮಧ್ಯಾಹ್ನನೇ ಮಳೆ ಬಂದು ನಮ್ಮ ರೈತರಿಗೆ ಎಲ್ರಿಗೂ ಒಂದು ಅವ್ರು ಆಶೀರ್ವಾದ ಮಾಡಿದ್ದಾರೆ, ಒಳ್ಳೆ ಮಳೆ ಬಿದ್ದಿದೆ. ಈ ತರ ನಾವು ಇನ್ನ ಒಂದು ಯಾವುದೇ ಒಂದು ನಮ್ಮ ಕೋರಿಕೆ ಯಾವುದೇ ಆಗ್ಲಿ ಈ ತರ ನಮ್ಗೆ ಒಂದು ಈಡೇರಿಸ್ತಾರೆ, ಆ ಶಕ್ತಿ ಆ ದೇವ್ರಿಗಿದೆ. ಅದೇ ರೀತಿ ನಾವು ಎಲ್ಲಾ ಗ್ರಾಮಸ್ಥರು ಯಾವತ್ತಿನ ಹಳೆ ಹಳೆ ಕಾಲದಲ್ಲಿ ಒಳ್ಳೆ ಒಂದು ಇದು ಏನಂದ್ರೆ ದೊಡ್ಡವರು ಚಿಕ್ಕವರು ಅಂತ ಒಂದು ಸಂಪ್ರದಾಯ. ಒಂದು ಸಂಕ್ರಾಂತಿ ಹಬ್ಬ ಬಂದ್ರೇನೆ ಮಾತ್ರನೇ ಮೆರವಣಿಗೆ ಮಾಡೋದು. ಆಮೇಲೆ ಕೋರಿಕೆ ಒಂದು ಹರಕೆ ಮಾಡ್ಕಿದ್ರೆ ಮಾತ್ರ ಮೆರವಣಿಗೆ ಮಾಡೋದು. ಮಂಕ್ ಸಂಕ್ರಾಂತಿ ಹಬ್ಬ ಬಂದಾಗ ಮಾತ್ರ ಅದು ದೇವರ ದರ್ಶನ ಮಾಡ್ತಾ ಇದ್ರು. ಇವತ್ತು ನಮ್ಮ ನಮ್ಗೆ ಏನೇ ಪ್ರಾಬ್ಲಮ್ ಇದೆ ನಮ್ಮನ್ನ ಕಾಪಾಡು, ನಮ್ಗೆ ಆಶೀರ್ವಾದ ಮಾಡೋ ದೇವರು ಅಂತ ಕೇಳಿದಾಗ ಅವ್ರಿಗೆ ಆಶೀರ್ವಾದ ಮಾಡಿದಾಗ ಅವ್ರು ಬಂದು ಅದೆಷ್ಟೇನ ಖರ್ಚಾಗ್ಲಿ ನಾನ್ ಮಾಡಿಸ್ತೀನಿ ಅಂತ ಹೇಳಿ ಎಲ್ಲರೂ ಬಂದು ಈ ದೇವರ ದರ್ಶನ ಮಾಡ್ಕೊಂಡು ಎಲ್ಲಾ ಕಡೆನೂ ಏನೇ ಪ್ರಾಬ್ಲಮ್ ಇದ್ರೂ ನಾನು ಇದ್ದೀನಿ ಅಂತ ಮೈ ಮೇಲೆ ಬಂದಾಗ ಹೇಳ್ತಾರೆ. ಅದೇ ರೀತಿ ಶುಕ್ರವಾರ ಶುಕ್ರವಾರ ದೇವರು ಮೈ ಮೇಲೆ ಬರ್ತಾರೆ, ಎಲ್ಲಾ ಭಕ್ತಾದಿಗಳು ಬಂದು ಇಲ್ಲಿ ದೇವ್ರ ಹತ್ರ ಹರಕೆ ಮಾಡ್ಕೊಂತಾರೆ, ಅವ್ರಿಗೆಲ್ಲ ಈಡೇರ್ತಾರೆ. ಅದಕ್ಕೋಸ್ಕರನೇ ಇವರು ಇವತ್ತು ಸತ್ಯಮ್ಮ ನಗವಾರದಲ್ಲಿ ಸತ್ಯಮ್ಮ ಅಂದ್ರೆ ಒಂದು ನಮ್ಗೆಲ್ಲ ನಿಜ ಎಲ್ಲಾ ಕಡೆನೂ ಎಲ್ಲನೂ ಹೋಗ್ಲಿ, ಎಲ್ಲ ನಮ್ಮ ಮಕ್ಳು ಹೆಣ್ಮಕ್ಳು ಎಲ್ಲನೂ ಕೊಟ್ಟಿದೆ. ಅಲ್ಲಿಂದ ಎಲ್ಲಾ ಫ್ಯಾಮಿಲಿಯಲ್ಲ ಬಂದು ಇಲ್ಲಿ ಆ, ಇವತ್ತು ಹಬ್ಬ ಅಂದ್ರೆ ಎಲ್ಲರೂ ಬಂದು ಈ ದರ್ಶನ ಮಾಡ್ಕೊಂತಾರೆ. ಈ ತರ ನಾವು ಚಿಕ್ಕವಳಿದ್ದಾಗಿಂದ ಕೂಡ ನೋಡಿ ಮಕ್ಕಳೆಲ್ಲ ನೋಡು ಆ ದೇವ್ರು ಅಂದ್ರೆ ಎಷ್ಟು. ಇವಾಗ ಇನ್ನೊಂದು ಒನ್ ಅವರ್ ಅಲ್ಲಿ ದೇವ್ರು ಮೈ ಮೇಲೆ ಬರ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ರೆ ಅವ್ರು ಕೇಳ್ಕೊಂಡಾಗ ಅವ್ರು ಆಶೀರ್ವಾದ ಮಾಡ್ತಾರೆ. ಅದೇ ರೀತಿ ನಮ್ಗೆ ಒಂದು ಒಳ್ಳೇದಾಗ್ತಾ ಇದೆ. ನಾವು ನಮ್ಮ ಊರಿನಲ್ಲಿ ಎಲ್ಲಾ ದೊಡ್ಡವರು ಚಿಕ್ಕವರು ಎಲ್ಲರೂ ಬಂದು ಈ ದೇವರ ಹತ್ರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಈ ದೇವರ ಹತ್ರ ನಾವು ಒಂದು ನಮ್ಗೆಲ್ಲರೂ ನಮ್ಮ ಗ್ರಾಮಸ್ಥರಿಗೆ ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ಯಾವುದೇ ಒಂದು ಜಾತಿ ಭೇದ ಯಾವ್ದು ಇಲ್ಲ, ಎಲ್ಲ ಅಣ್ಣ ತಮ್ಮಂದಿರ್ತಾರ. ನಮ್ಗೆ ಯಾವ್ದು ಜಾತಿ ಭೇದ ಏನಿಲ್ಲ ಇಲ್ಲಿ, ಎಲ್ಲ ಅಣ್ಣ ತಮ್ಮಂದಿರ್ತಾರ. ಎಲ್ಲರೂ ಬಂದು ಆ ದೇವರ ದರ್ಶನ ಮಾಡ್ಕೊಂತಾರೆ. ಎಲ್ಲ ಪೂಜಾರು ಇರ್ತಾರೆ, ಅವರು ಪೂಜೆ ಮಾಡ್ಕೊಡ್ತಾರೆ. ಯಾರಿಗೂ ಯಾವುದೇ ಒಂದು ತೊಂದರೆ ಆಗ್ದಿರ ಆ ದೇವ್ರು ನೋಡ್ಕೊಂತ ಇದಾರೆ. ನಮ್ಗೆ ಒಳ್ಳೆಯ ಒಂದು ಆಶೀರ್ವಾದ ಆ ದೇವರಿಂದ ಇದೆ. ಇವತ್ತು ಈ ಇವತ್ತು ನಗವಾರದಲ್ಲಿ ಸತ್ಯಮ್ಮ ದೇವಸ್ಥಾನ ಅಂದ್ರೆ ಒಳ್ಳೆಯ ಒಂದು ಹೆಸರಾಗಿದೆ. ಎಲ್ಲಾ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲಾ ತಾಲೂಕಿನ ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೇದಾಗತ್ತೆ ಅಂತೇಳಿ ನಮಗೂ ಗೊತ್ತಿದೆ. ನಾವು ನಾವು ಇಷ್ಟು ಇದ್ ಮಾಡ್ಬೇಕು ಅಂದ್ರೆ ನಾವ್ ಎಲ್ಲನ್ನ ಆಚೆ ಹೋಗ್ಬೇಕಂದ್ರೆ ಆ ದೇವ್ರ ದರ್ಶನ ಮಾಡ್ಕೊಂಡು ಅವ್ರ ದೇವ್ರ ನಡ್ಸ್ಕೊಂಡು ಹೋಗಿದ್ದೀನಿ.
ಇವತ್ತು ನಾನು ದೇವರು ಒಳ್ಳೇದ್ ಮಾಡಿದ್ದಾರೆ. ಆ ಅಮ್ಮ ಆಶೀರ್ವಾದದಿಂದ ನಾನು ಇಷ್ಟು ಇದ್ದೀನಿ. ಇದಕ್ಕೆ ಈಗ ನಗವಾರದಲ್ಲಿ ಇವತ್ತು ನಾನು ಯಾವುದೇ ಒಂದು ಕಾರ್ಯಕ್ರಮ ನಾನು ಬರ್ತೀನಿ, ನಾನು ನನ್ನಷ್ಟಾದ ಕೈಯಲ್ಲಿ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀನಿ, ಇದ್ದೀವಿ. ಅದೇ ರೀತಿ ನಮ್ಮ ಎಲ್ಲರೂ ನಮ್ಮ ಗ್ರಾಮಸ್ಥರು ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಎಲ್ಲೋದ್ರೂ ಯಾರೇ ಅಷ್ಟು ಎಷ್ಟೇ ದೊಡ್ಡ ಅಧಿಕಾರಿ ಆದ್ರೂ, ಎಷ್ಟು ಬಿಸ್ನೆಸ್ ಆದ್ರೂ, ಒಂದು ಸಂಕ್ರಾಂತಿ ಹಬ್ಬ ಅಂದ್ರೆ, ಒಂದು ಮೆರವಣಿಗೆ ಅಂದ್ರೆ ಎಲ್ಲರೂ ಬರ್ತಾರೆ. ಯಾಕೆ ಬರ್ತಾರೆ ಅಂದ್ರೆ ಆ ದೇವರ ಆಶೀರ್ವಾದ ಎಲ್ರಿಗೂ ಇದೆ. ಆ ದೇವರ ಆಶೀರ್ವಾದಕ್ಕೆ ಎಲ್ಲರೂ ಪಡ್ಕೊಳ್ಳೋಕೆ ಬರ್ಬೇಕು ಅಂತ ಹೇಳಿ ಬರ್ತಾ ಇದ್ರು. ಇವತ್ತು ಅದೇ ಒಂದು ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಒಂದು ಮಳೆ ಇಲ್ಲ ಅಂತ ಹೇಳಿದ್ದಕ್ಕೆ ಒಂದು ದೇವರು ಇವತ್ತು ಆ ಕಾರ್ಯಕ್ರಮ ಮಾಡೋಣ ಅಂತ ಅನಿಸ್ಟಿಗೆ ಮಧ್ಯಾಹ್ನನೇ ಮಳೆ ಬಂದಿದೆ. ನಮ್ಗೆ ಬಹಳ ಸಂತೋಷವಾಯ್ತು, ರೈತರಿಗೆ ಒಳ್ಳೆಯ ಸಂತೋಷ ಆಯ್ತು, ಒಳ್ಳೆಯ ಒಂದು ಖುಷಿ ತರುವಂತ ಪ್ರೋಗ್ರಾಮ್ ಆಯ್ತು. ಇಲ್ಲ ಇಂಥ ನಾವು ಕೇಳಿಕೊಂಡ ಇವತ್ತೇ ಒಂದು ಮಳೆ ಬಂದಿದೆ ಅಂದ್ರೆ ನಮ್ಗೆ ಅದೇ ಒಂದು ಆಶೀರ್ವಾದ. ಅದೇ ರೀತಿ ಯಾವುದೇ ಒಂದು ತೊಂದರೆ ಆಗದಿರೋ ನಮ್ಮ ಗ್ರಾಮಸ್ಥರು, ನಮ್ಮ ಎಲ್ಲಾ ಭಕ್ತಾದಿಗಳು ಎಲ್ರಿಗೂ ಆ ದೇವರ ಆಶೀರ್ವಾದ ಇರುತ್ತೆ, ಒಳ್ಳೆ ಕೆಲಸ ಆಗ್ತಾ ಇದೆ.
ಎಷ್ಟು ಗ್ರಾಮಗಳಿಗೆಲ್ಲ?
ಇಲ್ಲಿ ನಾವು ಎಷ್ಟು ಗ್ರಾಮಗಳಿಂತಲ್ಲ, ನಮ್ಮ ಪಂಚಾಯತಿ ಮತ್ತು ತಾಲೂಕಿನ ಎಲ್ಲಾ ಗ್ರಾಮಸ್ಥರಿಂದ ಎಲ್ಲಾ ಗ್ರಾಮಸ್ಥರು ಬಂದು ಇಲ್ಲಿಂದ ಹೆಣ್ಮಕ್ಳು ಒಂದು ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲ ಎಲ್ಲ ಕೊಟ್ಟಿರ್ತಾರಲ್ಲ, ಅಲ್ಲಿ ಅವರು ಫ್ಯಾಮಿಲಿ ಎಲ್ಲ ಬರ್ತಾರೆ. ಅಂದ್ರೆ ಇಲ್ಲಿಂದ ಹೆಣ್ಮಕ್ಳು ನಾನು ಮದುವೆ ಮಾಡ್ಕೊಟ್ಟಿದ್ದಾಗ ಅಲ್ಲಿಂದ ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾರೆ. ಅವರೆಲ್ಲ ಬಂದು ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ಆ ಇದ್ ಮಾಡ್ತಾರೆ. ಅದು ಇವತ್ತು ಮೆರವಣಿಗೆ ಆಗುತ್ತೆ, ಬೆಳಗ್ಗೆ ಆರು ಗಂಟೆಗೆ ಜಿಲ್ಜಿ ಆಗುತ್ತೆ. ಅದೇ ತರ ಎಲ್ಲರೂ ಸಾವಿರ ಗಟ್ಲೆ ಸಾವಿರ ಗಟ್ಲೆ ಜನರು ಬಂದು, ಭಕ್ತಾದಿಗಳು ಬಂದು ಒಂದು ದೇವರ ದರ್ಶನ ಮಾಡ್ಕೊಂತಾರೆ ಈ ಒಂದು ದೇವರ ಪೂಜೆ ಸ್ಟಾರ್ಟ್ ಮಾಡಿದಾಗ.
ದೇವರ ಹೆಸರು ಸಿದ್ದಮ್ಮ.